ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಲಿಂಗಾಯತ ವಿರೋಧಿ. ಈ ಹೇಳಿಕೆಯನ್ನು ಕೊಟ್ಟಿರೋದು ದಿಂಗಾಲೇಶ್ವರ ಸ್ವಾಮೀಜಿ. ಪ್ರಹ್ಲಾದ್ ಜೋಶಿ ಅವರನ್ನ ಸೋಲಿಸೋದೇ ನಮ್ಮ ಗುರಿ. ಹುಬ್ಬಳ್ಳಿಯಲ್ಲಿ ಶ್ರೀ ಫಕೀರ ದಿಂಗಾಲೇಶ್ವರ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರನ್ನ ಕ್ಷೇತ್ರ ಬದಲಾವಣೆಗೆ ಮಾರ್ಚ್ 31ರವರೆಗೂ ಗಡುವನ್ನ ಕೊಡಲಾಗಿತ್ತು. ಆದರೆ ಯಡಿಯೂರಪ್ಪನವರು ಯಾವುದೇ ಕಾರಣಕ್ಕೂ ಕ್ಷೇತ್ರ ಬದಲಾವಣೆ ಮಾಡಿಲ್ಲ. ಬಿಎಸ್‌ವೈ ಬದಲು ಮಾಡದಿದ್ರೆ ಮತದಾರ ಪ್ರಭುಗಳು ಬದಲಿಸಲಿದ್ದಾರೆ. ಪ್ರಹ್ಲಾದ್ ಜೋಶಿ ಧಾರವಾಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ. ಇವರನ್ನ ಬದಲಿಸಬೇಕು ಎನ್ನುವಂಥ ಒತ್ತಾಯವನ್ನ ನಾವು ಮಾಡಿದ್ವಿ, ಆದರೆ ಯಾವುದೇ ಕಾರಣಕ್ಕೂ ಬದಲಾಯಿಸಲಿಲ್ಲ. ಪ್ರಹ್ಲಾದ್ ಜೋಶಿ ಗೆದ್ದು ಬಂದ ನಂತರ ಎಲ್ಲ ಸ್ವಾಮೀಜಿಗಳು ನಾಯಕರನ್ನ ಹಾಗೆ ನೌಕರರನ್ನ, ವ್ಯಾಪಾರಿಗಳನ್ನ, ಜನಪ್ರತಿನಿಧಿಗಳನ್ನ ತುಳಿಯುವ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ದಿಂಗಾಲೇಶ್ವರ ಸ್ವಾಮೀಜಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ದೊಡ್ಡ ಮಟ್ಟದ ಸಂಚಲನಕ್ಕೂ ಕೂಡ ಕಾರಣ ಆಗಿದೆ.
ಅಂತಕ್ಕಂತಹ ಒಂದು ದುಗುಡ ಇದೆ. ಇಂದಿನ ಸುದ್ದಿಗೋಷ್ಠಿಯ ಮೂಲಕ ಇಡೀ ಕನ್ನಡ ನಾಡಿನ ಜನತೆಗೆ ಗಟ್ಟಿ ಧ್ವನಿಯಲ್ಲಿ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛಪಡ್ತೇನೆ. ನಾನು ಇಟ್ಟ ಹೆಜ್ಜೆಯಿಂದ ಹಿಂದಕ್ಕೆ ಸರಿಯುವುದಿಲ್ಲ, ಮುಂದಕ್ಕನೇ ಹೋಗ್ತೇನೆ ಅಂತಕ್ಕಂತಹ ಮಾತನ್ನು ಹೇಳ್ತೇನೆ. ಯಾರೂ ಕೂಡ ಯಾವುದೇ ಆಮಿಷಕ್ಕಾಗ್ಲಿ ಒತ್ತಡಕ್ಕಾಗ್ಲಿ ಬಗ್ಗುತ್ತಾರೆ ಅಂತಕ್ಕಂತಹ ಚಿಂತನೆಯನ್ನ ಮಾಡಬಾರ್ದು, ವಿಚಾರವನ್ನ ಮಾಡಬಾರ್ದು. ಆ ರೀತಿ ಆಮಿಷಗಳಿಗೆ ಒಗ್ಗುವಂತಹ, ಒತ್ತಡಗಳಿಗೆ ಬಗ್ಗುವಂತಹ ಮನಸ್ಥಿತಿಯ ಸ್ವಾಮಿಗಳು, ಪರಿಸ್ಥಿತಿಯ ಸ್ವಾಮಿಗಳು ನಾವಲ್ಲ ಅಂತಕ್ಕಂತಹದ್ದನ್ನ ಮಾಧ್ಯಮದ ಮೂಲಕ ಸ್ಪಷ್ಟಪಡಿಸ್ತೇವೆ ಅಂತಕ್ಕಂತಹದ್ದು. ಬಹುಸಂಖ್ಯಾತರು ನಮ್ಮನ್ನು ಕೇಳಿದ್ದಾರೆ, ನೀವು ಬೆಂಡ್ ಆಗಿಬಿಟ್ರೆ ಹೇಗೆ, ನೀವು ಹಿಂದಕ್ಕೆ ಸರಿದು ಬಿಟ್ರೆ ಹೇಗೆ ಅನ್ನುವಂತಹ ಸಹಜ, ಅದು ಸಾಮಾನ್ಯರಿಗೆ ಬರ್ತಕ್ಕಂತಹ ಒಂದು ವಿಚಾರ, ಅದು ಅತ್ಯಂತ ಸಹಜವಾಗಿರ್ತಕ್ಕಂಥದ್ದು. ಬಹಳ ಸ್ಪಷ್ಟವಾಗಿ ಹೇಳೋದು ಅಂತಂದ್ರೆ, ಚುನಾವಣೆ ಮುಗಿಯುವವರೆಗೆ ಅವರ ವಿರುದ್ಧ ನಮ್ಮ ಸಮರ ಸಾರಿರ್ತದೆ. ನಮ್ಮ ಜೀವ ಇರುವವರೆಗೆ ಈ ನಾಡಿನೊಳಗೆ ಎಷ್ಟು ಸಮಾಜಗಳು ನೊಂದಿದ್ದಾವೆ, ನಾವು ಭಾವೈಕ್ಯತಾ ಸ್ವಾಮಿಗಳಾಗಿರೋದ್ರಿಂದ ಸರ್ವ ಸಮಾಜಗಳ ಹಿತವನ್ನು ಕಾಪಾಡಬೇಕಾಗಿರುವಂತಹ ಕರ್ತವ್ಯ ಮತ್ತು ಜವಾಬ್ದಾರಿ ಆ ಸ್ಥಾನದಲ್ಲಿ ನಾವು ಕುಂತಿರೋದ್ರಿಂದ ಎಲ್ಲ ಸಮಾಜದ ನೋವಿನ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನೊಂದವರ ಧ್ವನಿಯಾಗಿ ನಾವು ಇಲ್ಲಿ ಗಟ್ಟಿಯಾಗಿ ಮುಂದುವರಿತೇವೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ನಾವು ತರಲಿಕ್ಕೆ ಇಚ್ಛಾಪಡ್ತಾ, ಇದಾದ ನಂತರದಲ್ಲಿ ಒಂದು ಮಾತನ್ನ ನಾವು ಹೇಳಿದ್ವಿ. ಅದು ಯಾವುದು ಅಂತಂದ್ರೆ, 31ನೇ ತಾರೀಕಿಗೆ ತಮ್ಮ ಮುಂದೆ ಬರ್ತೇನೆ, ಅವತ್ತಿನ ದಿವಸ ಏನು ಮಾತಾಡಬೇಕಾಗಿದೆ ಅದನ್ನು ಮಾತಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ್ದೆ. ಮುಂದೆ ಏನು ಅನ್ನುವಂತಹ ಪ್ರಶ್ನೆ ತಮಗೆ ಸಹಜವಾಗಿ ಬರ್ತದೆ. ಮುಂದೆ ಏನು ಅನ್ನುವಂತಹ ಪ್ರಶ್ನೆಗೆ 2ನೇ ತಾರೀಕು ಕೂಡ ಒಂದನ್ನು ಹೇಳಿದ್ದೆ. 31ರವರೆಗೆ ಕಾಯುತ್ತೇನೆ, 2ಕ್ಕೆ ಏನು ಹೇಳಬೇಕಾಗಿದೆ ಅದನ್ನು ಹೇಳುತ್ತೇನೆ ಅನ್ನುವಂತಹ ಮಾತನ್ನು ನಾನು ಇವತ್ತಿನ ದಿವಸ ತಮಗೆ ಹೇಳಿದ್ದೆ. 2ನೇ ತಾರೀಕಿಗೆ ನಾವು ಬಹುಶಃ ಒಂದು ಸಭೆಯನ್ನ ಮಾಡ್ತೇವೆ. ಆ ಸಭೆ ಬಹುಶಃ ಧಾರವಾಡದಲ್ಲಿ ನಡೀತದೆ ಅಂತಕ್ಕಂಥದ್ದು. ಧಾರವಾಡ ಜಿಲ್ಲಾ ಕೇಂದ್ರವಾಗಿರುವುದರಿಂದ ಧಾರವಾಡ ಬಹುಶಃ ಇತಿಹಾಸದಿಂದ ಮಹತ್ವದ ನಿರ್ಣಯಗಳಿಗೆ ಅದು ನೆಲೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಭೂಮಿಯಾಗಿರೋದ್ರಿಂದ ಆ ಕಾದು ಅಲ್ಲಿಯವರೆಗೆ ಕಾದು 31ಕ್ಕೆ ತಮ್ಮ ಮುಂದೆ ನಾನು ಬರ್ತೇನೆ ಅನ್ನುವಂತಹ ಮಾತನ್ನು ಕೊಟ್ಟ ಪ್ರಕಾರ ಬಂದಿದ್ದೇನೆ. ಇವತ್ತಿನ ದಿವಸ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.